ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ರಾಗಿ ದೋಸೆ ಮಾಡ್ತಾ ಇದ್ದೀನಿ. ಹೇಗೆ ಮಾಡೋದು ನೋಡೋಣ ಬನ್ನಿ. ಒಂದು ಗ್ಲಾಸ್ ರಾಗಿ ಹಾಕ್ಕೊಂಡಿದ್ದೀನಿ, ಅರ್ಧ ಗ್ಲಾಸ್ ಉದ್ದಿನಬೇಳೆ, ಅರ್ಧ ಗ್ಲಾಸ್ ಅಕ್ಕಿ ಹಾಕ್ಕೊಂಡಿದ್ದೀನಿ. ಇವಾಗ ರುಬ್ಕೋಬೇಕು. ರಾತ್ರಿ ನೆನಿಕೈತೆ, ಇವಾಗ ರುಬ್ಕೋಬೇಕು. ಇವಾಗ ರುಬ್ಕೊಂಡು ಮಾಡಬೇಕು. ರಾಗಿ ಉದ್ದಿನ ಬೇಳೆನೂ ಎರಡು ಹಾಕ್ಕೊಂಡು ಇವಾಗ ರುಬ್ಕೊತಾ ಇದ್ದೀವಿ. ಇವಾಗ ಇದಾಗೈತೆ, ಒಂದು ಬೌಲ್ಗೆ ಹಾಕೋಬೇಕು. ಇವಾಗ ತುರ್ದಿಕ್ಕಿರೋದು ಹಾಕ್ಕೊತಾ ಇದ್ದೀನಿ ಕ್ಯಾರೆಟ್. ಇವಾಗ ಇದಕ್ಕೆ ರುಬ್ಬಿರೋದಕ್ಕೆ ಕೊತ್ತಂಬರಿ ತೊಳೆದ್ಬಿಟ್ಟು ಹಚ್ಚಿಕೊಂಡಿದ್ದೀನಿ, ಅದೊಂದು ಸ್ವಲ್ಪ ಹಾಕ್ಕೋಬೇಕು. ಕರಿಬೇವು ಸ್ವಲ್ಪ ಹಾಕ್ಕೋಬೇಕು. ಸಾಲ್ಟು ಎಷ್ಟು ಬೇಕು ಅಷ್ಟು ಹಾಕ್ಕೊತಾ ಇದ್ದೀನಿ ರುಚಿಗೆ ತಕ್ಕನಾಗಿ. ಇದಕ್ಕೆಲ್ಲ ಸೋಡಾ ಗಿಡ ಏನು ಹಾಕೋಂಗಿಲ್ಲ. ಇದನ್ನು ಇವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನಮ್ಗೆ ಎಷ್ಟು ಬೇಕು ಅಷ್ಟೊಂದು ಸ್ವಲ್ಪ ನೀರು ಹಾಕ್ಕೋಬೇಕು ಒಂದು ಸ್ವಲ್ಪ. ಚೆನ್ನಾಗಿ ಮಿಕ್ಸ್ ಆಗೈತೆ ಇವಾಗ. ಇವಾಗ ಹೆಂಚು ಕಾದೈತೆ, ಇವಾಗ ಹಾಕ್ತಾಯಿದ್ದೀನಿ. ಇವಾಗ ಎಣ್ಣೆ ಹಾಕೋಬೇಕು ಒಂದು ಸ್ವಲ್ಪ ಮೇಲೆ. ರಾತ್ರಿ ರಾಗಿನೂ ಉದ್ದಿನಬೇಳೆ ಒಂದು ಸ್ವಲ್ಪ ಅಕ್ಕಿ ನೆನೆಸಿ ಇಟ್ಟು ಇವಾಗ ರುಬ್ಕೊಂಡು ಮಾಡ್ತಾ ಇರೋದಕ್ಕೆ ಚೆನ್ನಾಗಿ ರೌಂಡಾಗಿ ಚೆನ್ನಾಗಿ ಬರ್ತಾ ಇದ್ದಾವೆ. ಇವಾಗೆ ರುಬ್ಕೊಂಡು ಮಾಡ್ತಾ ಇರೋದು ಇದನ್ನು. ಚೆನ್ನಾಗಿ ಬಂದೈತೆ, ರೌಂಡಾಗಿ ಬಂದೈತೆ ನೋಡೋದಕ್ಕೆ.
ಚೆನ್ನಾಗಿದ್ದಾಗೈತೆ ಕಡೆಗನ ರೌಂಡಾಗಿ ಸುಟ್ಟಿದ್ದು. ರಾಗಿ ದೋಸೆ ಹೆಲ್ತ್ಗೂ ಒಳ್ಳೆಯದು. ಬರೀ ಅಕ್ಕಿ ದೋಸೆ ನೆನೆಸ್ಕೊಂಡು ನೆನೆಸ್ಕೊಂಡು ಅದನ್ನೇ ಮಾಡ್ಕೊಂಡು ತಿಂತಾ ಇರ್ತೀವಿ. ಅದಕ್ಕಿಂತ ರಾಗಿ ದೋಸೆ ನೆನೆಸ್ಬಿಟ್ಟು, ಯಾಕಂದರೆ ಹಸಿಟ್ಟು ಹಾಕ್ದಂಗೆ ನೆನೆಸ್ಬಿಟ್ಟು ರುಬ್ಕೊಂಡ್ರೆ ಫ್ರೆಶ್ಶಾಗಿ ಚೆನ್ನಾಗಿರುತ್ತೆ. ಇದಕ್ಕೆ ಕ್ಯಾರೆಟು, ಕೊತ್ತಂಬರಿ, ಕರಿಬೇವೆಲ್ಲ ಹಾಕ್ಕೊಂಡಿದ್ದೀವಲ್ಲ, ಮಕ್ಳಿಗೂ ಚೆನ್ನಾಗಿರುತ್ತೆ. ಯಾಕಂದರೆ ತರಕಾರಿಗಳು ತಿನ್ನಲ್ಲ ಮಕ್ಕಳು. ನಾವು ಇದ್ರಲ್ಲಿ ಹಾಕಿ ಕೊಟ್ಬಿಟ್ರೆ ಅವ್ರ ಮಕ್ಕಳು ತಿಂತಾರೆ ಇದರಲ್ಲಿ. ಹಾಂ, ಚೆನ್ನಾಗಾಗೈತೆ. ಸ್ವಲ್ಪ ಎಣ್ಣೆ ಹಿಂಗೆ ಹಾಕ್ಕೋಬೇಕು ಸೈಡೆಲ್ಲ ಹಂಗೇನೆ. ಚೆನ್ನಾಗಿ ಗರಿ ಗರಿ ಆಗಿದ್ದರೆ ಒಂಚೂರು ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಯಾಕಂದರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ ಇದನ್ನು. ನೆನೆಸಿರೋ ರಾಗಿಗಳು ಇರುತ್ತಲ್ಲ, ಚೆನ್ನಾಗಿ ಇರುತ್ತೆ, ಹೆಲ್ತ್ಗೂ ಒಳ್ಳೆಯದು.
ಇವಾಗ ರಾಗಿ ದೋಸೆ ಆಗೈತೆ, ಅದಕ್ಕೆ ಕಾಂಬಿನೇಷನ್ ಆಗಿ ಚಟ್ನಿ ಮಾಡ್ಕೊಳ್ಳೋಣ ಬನ್ನಿ. ಚಟ್ನಿಗೆ ಏನೇನು ಹಾಕೋಬೇಕು ಜಾರ್ಗೆ ಹಾಕ್ಕೊತ ಇದ್ದೀನಿ. ಕೊಬ್ಬರಿ ತುರ್ದಿಕ್ಕಂದೈತಿ ಇದು ಅರ್ಧ, 4 ಮೆಣಸಿನ್ಕಾಯಿ ಹಾಕ್ಕೊತ ಇದ್ದೀನಿ, ಸ್ವಲ್ಪ ಶುಂಠಿ ಹಾಕ್ಕೊತ ಇದ್ದೀನಿ, ಒಂದು 4-5 ಬೆಳ್ಳುಳ್ಳಿ ಹಾಕ್ಕೊತ ಇದ್ದೀನಿ, ಒಂದು ಅರ್ಧ ಸ್ಪೂನ್ ಜೀರಿಗೆ ಹಾಕ್ಕೊತ ಇದ್ದೀನಿ. ಅದಕ್ಕೆ ಸ್ವಲ್ಪ ಎಷ್ಟು ಬೇಕು ರುಚಿಗೆ ತಕ್ಕನಾಗ ನಮಗೆ ಅಷ್ಟು ಉಪ್ಪು ಹಾಕ್ಕೊತ ಇದ್ದೀನಿ. ಇವಾಗ ಒಂದು ಸ್ವಲ್ಪ ನೀರು ಹಾಕೊಂಬಿಟ್ಟು ಮಿಕ್ಸಿಗೆ ಹಾಕೋಬೇಕು. ಇವಾಗ ಇದು ಆಗಿದೆ. ಇದನ್ನು ಸ್ವಲ್ಪ ಒಗ್ಗರಣೆ ಹಾಕ್ಕೋಬೇಕು ಇದನ್ನು. ಇವಾಗ ಈಗ ಎಣ್ಣೆ ಇದ್ದಾಗೈತೆ, ಇವಾಗ ಬೌಲ್ಗೆ ಹಾಕ್ಕೋಬೇಕು ಅದಕ್ಕೆ ಚಟ್ನಿಗೆ. ಬೌಲ್ಗೆ ಹಾಕೊಂಡಿದ್ದೀವಿ, ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಚೆನ್ನಾಗಿ ಮಿಕ್ಸ್ ಆಗೈತೆ ಇವಾಗ ಇದು. ಇವಾಗ ಟೇಸ್ಟ್ ಮಾಡೋಣ ಬನ್ನಿ. ಸೂಪರಾಗೈತೆ. ಯಾಕಂದರೆ ರಾಗಿ ದೋಸೆಗೆ ಕ್ಯಾರೆಟ್ ತುರಿದಾಕೈತೆ, ಕೊತ್ತಂಬರಿ ಕರಿಬೇವು ಹಾಕೈತೆ, ಚೆನ್ನಾಗಿ ಮಿಕ್ಸ್ ಮಾಡಿರೋದಕ್ಕೆ ಚೆನ್ನಾಗಿ ಸೂಪರಾಗಿ ಬಂದೈತೆ ಇದು. ಅದಕ್ಕೆ ಇದು ಕಾಯಿ ಚಟ್ನಿನೂ ಒಗ್ಗರಣೆ ಹಾಕೊಂಬಿಟ್ಟು ಕಾಯಿ ಚಟ್ನಿ ಮಾಡ್ಕೊಂಡಿದ್ದೀವಿ, ಇದನ್ನು ಚೆನ್ನಾಗೈತೆ. ಎರಡಕ್ಕೂ ಕಾಂಬಿನೇಷನ್ ಚೆನ್ನಾಗೈತೆ.
ಸೂಪರಾಗೈತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಬಾಯ್ ಬಾಯ್.